ಎಲ್ಲರಿಗೂ ನಮಸ್ಕಾರ. ನಂಗವಿಬ್ರು ಸೇರಿ ಇವತ್ತೊಂದು ಯುಗಳ ಗೀತೆಯನ್ನ ಹಾಡ್ತಾ ಇದ್ಯಾ.
ಸವಿಗಾನ ಅಂಕಣಕ್ಕಾಗಿ ನಂಗೆ ಆರಿಸ್ಕೊಂಡಂಥ ಹಾಡು ಹವ್ಯಕದ ಹಾಡು ಇದೊಂದು. ಇದನ್ನು ಬರೆದಿದ್ದು ಚೈತ್ರಿಕಾ ಹೆಗಡೆ ಕಂಚಿಮನೆಯವರು. ಅದನ್ನು ಹೇಳಲು ಪ್ರಯತ್ನ ಮಾಡ್ತಾ ಇದ್ಯಾ.
ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು,
ಎಂತ ಕಾಲ ಬಂದೋಜು, ಅರೆ ಎಂತ
ಕಾಲ ಬಂದೋಜು. ಮನಲಿಪ ಗಂಡಿಗೆ ಹೆಣ್ಣೆ ಸಿಗದ ಎಡವಟ್ಟು ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು,
ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು.
ಹೆಣ್ಣುಡ್ರೆಲ್ಲ ಎಲ್ ಹೋದ, ಎಲ್ಲ ಬೆಂಗಳೂರ್ ಪಾಲಾದ. ಕರ್ಮ ಹೆಣ್ಣುಡ್ರೆಲ್ಲ ಎಲ್ ಹೋದ, ಎಲ್ಲ ಬೆಂಗಳೂರ್ ಪಾಲಾಜ.
ಜಾತಕ
ಒಂದು ಬತ್ತಿಲ್ಲೆ, ಜಾತಕ ಒಂದು ಬತ್ತಿಲ್ಲೆ, ಯಮ್ಮನೆ ಮಾಣಿಗೆ ಮದುವಿಲ್ಲೆ. ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು.
ಮನಲಿಪ ಗಂಡಿಗೆ ಹೆಣ್ಣೆ ಸಿಗದ
ಎಡವಟ್ಟು ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು,
ಎಂತ ಕಾಲ ಬಂದೋಜು,
ಅರೆ ಎಂತ ಕಾಲ ಬಂದೋಜು.
ಕಣ್ ಕಂಡೆ ಜಂಟ್ರ ಕಾಲ್ ಹಿಡ್ದಿ ಆ ದುಡ್ಡು ಕೊಟ್ ಕೊಟ್ಟು ಸೋತೋದಿ. ಕಣ್ ಕಂಡೆ ಜಂಟ್ರ ಕಾಲ್ ಹಿಡ್ದಿ ಆ ದುಡ್ಡು ಕೊಟ್ ಕೊಟ್ಟು ಸೋತೋದಿ. ಅಲ್ಬಾ ಇಲ್ಬಾ ಅಂದಂಗು ಎಲ್ಲ ಬದಿಗೂ ಆ ಹೋದಿ. ಎಂತ
ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು. ಮನಲಿಪ ಗಂಡಿಗೆ ಹೆಣ್ಣೆ ಸಿಗದ ಎಡವಟ್ಟು ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು.
ಎಮ್ಮನೆದೊಂದು ಕೊಟಗುಡ್ತು ಈ ಮಾಣಿ ಮಂಡೆ ಬೆಳ್ಗಾತು.
ಥೋ ಎಮ್ಮನೆದೊಂದು ಕೊಟಗುಡ್ತು ಈ ಮಾಣಿ ಮಂಡೆ ಬೆಳ್ಗಾತು.
ಮಾಡ್ಸಿದಿ ಉನ್ನತ ವ್ಯಾಸಂಗ,
ಮಾಡಿಸಿದಿ ಉನ್ನತ ವ್ಯಾಸಂಗ,
ಇವ ಬದುಕಲ್ ಕಟ್ನಿಲೆ ಬಾಸಿಂಗ.
ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು. ಮನಲಿಪ ಗಂಡಿಗೆ ಹೆಣ್ಣೆ ಸಿಗದ ಎಡವಟ್ಟು ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು.
ಸುಬ್ರಾಯನ್ ಮಗಂಗು ಮದುವ್ಯಾತು, ಅವ್ರ ಮನೆ ಮಾಣಿಗೂ ನಿಕ್ಯಾತು. ಸುಬ್ರಾಯನ್ ಮಗಂಗು
ಮದ್ವ್ಯಾತು, ಅವ್ರ ಮನೆ ಮಾಣಿಗೂ ನಿಕ್ಯಾತು. ಎಮ್ಮನೆದೊಂದೇ
ಕುಂತೋತು, ತೋ ಎಂತ
ಕಾಲ ಬಂದೋತ್ರೋ, ಎಂತ ಕಾಲ ಬಂದೋತು, ಅರೆ ಎಂತ ಕಾಲ ಬಂದೋಜು.
ಮನೇಲಿ ಪಗಂಡಿಗೆ ಹೆಣ್ಣೆ ಸಿಗದ ಎಡವಟ್ಟು ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು. ಎಮ್ಮನೆಲೆಲ್ಲ ಚೊಲೋ ಇದ್ದು ಮೂರ್ನಾಲ್ಕು ಎಕರೆ ತೋಟಿದ್ದು, ಎಮ್ಮನೆಲೆಲ್ಲ ಚೊಲೋ ಇದ್ದು ಮೂರ್ನಾಲ್ಕು ಎಕರೆ ತೋಟಿದ್ದು, ಓಡಾಡಲು ಕಾರಿದ್ದು, ಓಡಾಡಲು ಕಾರಿದ್ದು, ಆದ್ರೆ ಕೂಸು ಎಲ್ಲಿದ್ದು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು. ಮನೇಲಿ ಪಗಂಡಿಗೆ ಹೆಣ್ಣೆ ಸಿಗದ ಬರಗಟ್ಟು ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು.
ಜಾತ್ಕ ಜಾತಿ ನೋಡ್ತಿಲ್ಲೆ
ಕೂಸಂಗಿದ್ರು ತೊಂದ್ರಿಲ್ಲೆ, ಜಾತ್ಕ ಜಾತಿ ನೋಡ್ತಿಲ್ಲೆ, ಕೂಸಂಗಿದ್ರು ತೊಂದ್ರಿಲ್ಲೆ, ಆ ನೋಡ್ದೋದ ಜಾಗಿಲ್ಲೆ, ಆ ನೋಡ್ದೋದ ಜಾಗಿಲ್ಲೆ, ಇನ್ಯನ್ ಕೈಯಲ್ಲಿ ಆಗ್ತಿಲ್ಲೆ, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು. ಮನೇಲಿ ಪಗಂಡಿಗೆ ಹೆಣ್ಣೆ ಸಿಗದ ಬರಗಟ್ಟ ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು, ಎಂತ ಕಾಲ ಬಂದೋಜು, ಅರೆ ಎಂತ ಕಾಲ ಬಂದೋಜು.